Sonia ji तो बहुत पॉजिटिव है इस मामले में, या तो वो जाएंगी या डेलीगेशन हमारा जाएगा।
Ayodhya की इस पवित्र भूमि से प्रार्थना कर रहा हूं, बाईस जनवरी को पूरे हिंदुस्तान में जगमग जगमग होनी चाहिए।
Lok Sabha ಚುನಾವಣೆ ನಾಲ್ಕು ತಿಂಗಳಷ್ಟೇ ಇದೆ. ಇನ್ನೇನು ಕೆಲವೇ ದಿನಗಳ ಎಣಿಕೆಗೆ ಬರ್ತಿರುವಾಗ bjp Lok Sabha ಚುನಾವಣೆಗೆ ಒಂದು ದೊಡ್ಡ ಸ್ಟೆಪ್ಪನ್ನು ಇಡ್ತಾ ಇದೆ. congress ಮಾತ್ರ ತನ್ನ ವಿರೋಧಿ ಮಿತ್ರಕೂಟ ಏನಿದೆ, ಅಂದರೆ bjp ವಿರೋಧಿ ಮಿತ್ರಕೂಟಗಳ ಜೊತೆ ಇನ್ನೂ ಕೂಡ ಸೇರ್ಕೊಂಡೇ ಇಲ್ಲ, ಈ ಜೆಲ್ಲ ಆಗಿಲ್ಲ congress. bjp ಮಾತ್ರ ಬಹಳ ವೇಗವಾಗಿ ಮುನ್ನುಗ್ತಾ ಇದೆ. ತನ್ನ ಮೊದಲ ಹೆಜ್ಜೆಯನ್ನ ರಾಮ ಮಂದಿರದ ಉದ್ಘಾಟನೆಯಿಂದ bjp ಶುರು ಮಾಡ್ತಾ ಇದೆ. ಇದು ದೇಶದ ಒಂದು ದೊಡ್ಡ ನೂರಾರು ಕೋಟಿ ಜನರ ಕನಸಾಗಿದೆ. ಆದರೆ ಅದು ಎಲ್ಲೋ ಒಂದು ಕಡೆ bjp ಗೆ ಪರೋಕ್ಷವಾಗಿ bjp ಯ ಯಶಸ್ಸು, bjp ಮುಂದಿನ ಚುನಾವಣೆಗೆ ಒಂದು ದೊಡ್ಡ ಶಕ್ತಿ ಆಗ್ತಾ ಇದೆ Ayodhya ರಾಮ ಮಂದಿರದ ಉದ್ಘಾಟನೆ. ಸೊ ಇಲ್ಲಿಂದ bjp ಕಿಕ್ ಸ್ಟಾರ್ಟ್ ಮಾಡುತ್ತೆ ತನ್ನ ಚುನಾವಣಾ ಪ್ರಚಾರವನ್ನ ಅಂತ ಹೇಳ್ಬೋದು. ಯಾಕಂದ್ರೆ Ayodhya ರಾಮ ಮಂದಿರ ಉದ್ಘಾಟನೆ ಜನವರಿ ಇಪ್ಪತ್ತೆರಡಕ್ಕೆ ಆಗ್ತಾ ಇರೋದು ಒಂದು ಜಗತ್ತಿನ ಗಮನ ಸೆಳೀತಾ ಇರುವಂಥ ವಿದ್ಯಮಾನ. ಇಲ್ಲಿ ಬಹಳ ಮುಖ್ಯವಾಗಿ bjp ದೇಶದ ಎಲ್ಲ ರಾಜ್ಯಗಳ ಪ್ರಮುಖರನ್ನ, ಸೆಲೆಬ್ರಿಟೀಸ್ಗಳನ್ನ ಉದ್ಘಾಟನೆಗೆ ಅತಿಥಿಗಳಾಗಿ ಆಹ್ವಾನ ಮಾಡಿದೆ. ಇಲ್ಲಿ bjp ಆಹ್ವಾನ ಮನ್ನಿಸಿ ಬಹುತೇಕರು ಹೋಗ್ತಾರೆ, ಆದರೆ congress ನ ಪ್ರಮುಖರು ಹೋಗ್ತಾರ? ಹೋಗದೇ ಇದ್ರೆ ಏನಾಗುತ್ತೆ? sonia gandhi ಹೋಗ್ತಾರಾ? rahul gandhi, ಪ್ರಿಯಾಂಕಾ ಗಾಂಧಿ ಹೋಗ್ಬೋದಾ? mallikarjun kharge ಏನ್ ಮಾಡ್ತಾರೆ? ಈ ಎಲ್ಲ ಪ್ರಶ್ನೆಗಳು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ bjp ಕಿಕ್ ಸ್ಟಾರ್ಟ್ ಮಾಡ್ತಾ ಇದೆ. ಕಿಕ್ ಸ್ಟಾರ್ಟ್ ಯಾವಾಗ ಅಂದ್ರೆ ಜನವರಿ ಇಪ್ಪತ್ತೆರಡು ಅಂತ ಅನ್ನಿಸ್ತಾ ಇದೆ. ಅದರಾಚೆಗೆ ಮೂರು ತಿಂಗಳ ಅಂತರ ಇರುತ್ತೆ. ಇಲ್ಲಿ ಕಿಕ್ ಸ್ಟಾರ್ಟ್ ಮಾಡ್ತಾ ಇರೋದು bjp Ayodhya ರಾಮ ರಾಮ ಮಂದಿರದ ಉದ್ಘಾಟನೆಯ ಮೂಲಕ. ಅಂದ್ರೆ ಇದು ಒಂದು ದೊಡ್ಡ ಕಾರ್ಯಕ್ರಮ, ಇದು ದೇಶದ ಒಂದು ಅಸ್ಮಿತೆ, ಶ್ರೀರಾಮನ ಮರ್ಯಾದಾ ಪುರುಷೋತ್ತಮನ ಮರುಸ್ಥಾಪನೆ ಅಂತ ಅನ್ನಿಸ್ತಾ ಇದ್ರೂ ಕೂಡ ಇದು bjಪಿಗೊಂದು ಕಡೆ ದೊಡ್ಡ ಚುನಾವಣೆಗೆ ಶಕ್ತಿಯಾಗಿ ಕಾಣಿಸ್ತಾ ಇದೆ. ಯಾಕಂದ್ರೆ bjp ಐನೂರು ವರ್ಷಗಳ ಹೋರಾಟವನ್ನು ಕೊನೆಗಾಣಿಸಿ ಭಾರತದ ಬಹುಸಂಖ್ಯಾತ ಸಮುದಾಯ, ಹಿಂದೂ ಸಮುದಾಯದ ಕನಸನ್ನ ಈಡೇರಿಸಿದೆ. ಹಾಗಾಗಿ ram mandir bjಪಿಗೆ ಚುನಾವಣಾ ಪ್ರಚಾರದ ಕಿಕ್ ಸ್ಟಾರ್ಟ್ ಅಂತಲೇ ಹೇಳಲಾಗ್ತಾ ಇದೆ. ಇದು ರಾಜಕೀಯವಾಗಿ ನಾವು ಯಾವುದೇ ರೀತಿ bjಪಿಯ ವಿರುದ್ಧವಾಗಿ ಏನು ಹೇಳ್ತಾ ಇಲ್ಲ. ಕಿಕ್ ಸ್ಟಾರ್ಟ್ bjಪಿಗಾದ್ರೆ congress ಗೆ ಕಿಕ್ ಅಂತ ಹೇಳಲಾಗ್ತಾ ಇದೆ. congress ಗೆ ಸರಿಯಾದ ಏಟು ಬೀಳ್ತಾ ಇದೆ ಇಲ್ಲಿಂದ. ಸೊ ಹೇಗೆ congress ಗೆ Ayodhya ರಾಮ ಮಂದಿರ ಉದ್ಘಾಟನೆ ಜನವರಿ ಇಪ್ಪತ್ತೆರಡು ಕಿಕ್ ಹೇಗೆ, bjಪಿಗೆ ಕಿಕ್ ಸ್ಟಾರ್ಟ್ ಹೇಗೆ ಅಂತ ನಾವು ನಿಮ್ಮ ಮುಂದೆ ಇಡ್ತೀವಿ. ಈ ಒಂದು ಜನವರಿ ಇಪ್ಪತ್ತೆರಡರ ರಾಮ ಮಂದಿರ ಉದ್ಘಾಟನೆ ವಿಚಾರದಲ್ಲಿ congress ಹಾಗೆ ಅದರ ಮಿತ್ರ ಪಕ್ಷಗಳು ಇನ್ನೂ ಕೂಡ ಒಂದು ಸರಿಯಾದ ನಿರ್ಧಾರಕ್ಕೆ ಬರೋಕ್ಕಾಗಿಲ್ಲ. ಯಾಕಂದ್ರೆ ಈ ಒಂದು Ayodhya Ram Mandir ರಾಮಲಲ್ಲಾ ಪ್ರತಿಷ್ಠಾಪನೆ ಅನ್ನುವಂಥದ್ದು ಐನೂರು ವರ್ಷಗಳ ಒಂದು ಫೈಟ್ನ ಫಲ. ಅದರಲ್ಲಿ ಕೂಡ ಬಹುಸಂಖ್ಯಾತ ಹಿಂದೂಗಳ ಕನಸಿನ ರಾಮ ಮಂದಿರವನ್ನು ವಿರೋಧಿಸೋಕೆ ಆಗೋದೇ ಇಲ್ಲ. ಈಗಾಗಲೇ ಮಮತಾ ಬ್ಯಾನರ್ಜಿಯವರು ಹಾಗೆ ಅವರ ಪಕ್ಷ ಒಂದು ಮಾಹಿತಿ ಪ್ರಕಾರ ಬರೋದಿಲ್ಲ, ಅದಕ್ಕೆ ಟಿ ಎಂ ಸಿ ಯಾವುದೇ ರೀತಿ ಕಾರ್ಯಕ್ರಮದಲ್ಲಿ ಭಾಗಿ ಇರೋದಿಲ್ಲ ಅಂತ ಹೇಳಲಾಗಿದೆ. ಹಾಗೆ ಮಾಡಿದ್ದೇ ಆದರೆ ಅದು ಅವರ ನಿರ್ಧಾರ ಆಗಿರುತ್ತೆ. ಈ bjp ವಿರೋಧಿ ಮಿತ್ರಕೂಟಗಳೇನಿದೆ, ಎನ್ ಡಿ ಎ ವಿರೋಧಿ ಮಿತ್ರಕೂಟಗಳು, congress ಆಗ್ಬೋದು ಅಥವಾ ಡಿ ಎಂ ಕೆ ಆಗ್ಬೋದು ಅಥವಾ ಬೇರೆ ಬೇರೆ T M C, Aam Aadmi Party, ಇವೆಲ್ಲ ಕೂಡ ವಿರೋಧಿಸೋದಕ್ಕೆ ಹೊರಟ್ರೆ ಆಯಾ ರಾಜ್ಯಗಳಲ್ಲಿರುವ ಹಿಂದೂಗಳ ಮತಗಳನ್ನು ಕೂಡ ಕಳ್ಕೋಬೇಕಾಗುತ್ತೆ ಅನ್ನುವಂಥ ಭಯ ಅವರಿಗಿದೆ. ಹಾಗಾದರೆ sonia gandhi ಆಗಲಿ, rahul gandhi ಆಗಲಿ, ಅಥವಾ ಪ್ರಿಯಾಂಕಾ ಗಾಂಧಿ ಆಗಲಿ, ಅಥವಾ Mallikarjun Kharge A I C C ಅಧ್ಯಕ್ಷರು ಈ ಕಾರ್ಯಕ್ರಮಕ್ಕೆ ಬಂದಿದ್ದೇ ಆದರೆ ಅದು bjp ಗೆ ಪ್ಲಸ್ ಆಗ್ಬಿಡುತ್ತಲ್ಲ, ನಾವು ಬಂದು ಅವ್ರಿಗೆ ಲಾಭ ಮಾಡಿಕೊಡ್ಬೇಕಾ ಅನ್ನುವಂಥ ಯೋಚನೆ ಈಗಾಗಲೇ ಏನು ಮೋದಿ ವಿರೋಧಿ ಅಥವಾ ಎನ್ ಡಿ ಎ ವಿರೋಧಿ, bjp ವಿರೋಧಿ ಮೈತ್ರಿಕೂಟದಲ್ಲಿ ಚರ್ಚೆ ಆಗ್ತಾ ಇದೆ. ಹೋಗ್ಬೇಕೋ ಬೇಡವೋ, ಹೋಗ್ಬೇಕೋ ಬೇಡವೋ, ಇದನ್ನ ತಳುಕು ಹಾಕಲಾಗ್ತಾ ಇದೆ. ತಳುಕು ಅಂದ್ರೆ ಹೋಲಿಕೆ, ಕಲ್ಪನೆ ಮಾಡ್ಲಾಗ್ತಾ, ಹೋಲಿಕೆ ಮಾಡ್ಕೊಳ್ಳಲಾಗ್ತಾ ಇದೆ. ಸಾವಿರದ ಒಂಬೈನೂರ ಐವತ್ತೊಂದರ ಸೋಮನಾಥ ದೇಗುಲದ ಉದ್ಘಾಟನೆ, ಗುಜರಾತ್ನ ಸೋಮನಾಥ ದೇಗುಲದ ಉದ್ಘಾಟನೆಗೆ ಬಾಬು ರಾಜೇಂದ್ರ ಪ್ರಸಾದ್ ಅವರು ಹೋಗಬಾರ್ದು ಅಂತ ನೆಹರು ಅವರು ತಡೆ ಒಡ್ಡಿದ್ರು. ಸೊ ನೆಹರು ಅವರು ತಡೆ ಒಡ್ಡಿದ್ರು. ಕೊನೆಗೆ ಆ ಕಾರ್ಯಕ್ರಮವನ್ನು ಆಲ್ ಇಂಡಿಯಾ ರೇಡಿಯೋದಲ್ಲಿ ಪ್ರಸಾರ ಮಾಡೋಕ್ಕೆ ಕೂಡ ಬಿಡಲಿಲ್ಲ. ಇವತ್ತಿನ ಹಾಗೆ ಟಿ ವಿಗಳಿರಲಿಲ್ಲ, ನ್ಯೂಸ್ ಇರಲಿಲ್ಲ. ಸೊ ಅಲ್ಲಿ ಕೂಡ ಆಗದಿರುವಂತೆ ತಡೆ ಒಡ್ಡಿದ್ರು. ಆದರೆ ಬಾಬು ರಾಜೇಂದ್ರ ಪ್ರಸಾದ್ ನೆಹರು ಅವರ ಪತ್ರವನ್ನು ಧಿಕ್ಕರಿಸಿ ಹೋಗಿ ಅದನ್ನು ಉದ್ಘಾಟನೆ ಮಾಡಿ ಬಂದರು. ಅಂದರೆ ನೆಹರು ಅವರು ಹಿಂದೂಗಳ ಧಾರ್ಮಿಕ ಭಾವನೆಗೆ ಅವತ್ತಿನಿಂದಲೇ ಧಕ್ಕೆ ಮಾಡೋಕ್ಕೆ ಶುರು ಮಾಡಿದ್ರು. ದೇಶ ವಿಭಜನೆ ವಿಚಾರದಲ್ಲಾಗಲಿ, ಇಲ್ಲ ಅಂತ ಹೇಳಿದರೆ ಬಹುಸಂಖ್ಯಾತ ಹಿಂದೂಗಳ ಎಲ್ಲ ಆಶೋತ್ತರಗಳನ್ನು ಈಡೇರಿಸೋಕೆ ನೆಹರು ಹಿಂದೆ ಮುಂದೆ ನೋಡ್ತಾ ಇದ್ರು. ಹಾಗಾಗಿ ನೆಹರು ಅವರ ರೀತಿನೇ ಅವರ congress ಮುಂದುವರ್ಕೊಂಡು ಬಂದಿದೆ. ನೋಡಿದ್ರಾ, ಸಾವಿರದ ಒಂಬೈನೂರ ಐವತ್ತಕ್ಕೂ ಇವತ್ತಿಗೂ ಏನು ಡಿಫ್ರೆನ್ಸ್ ಇಲ್ಲ. sonia gandhi ಅವರು ಬರಲಿಲ್ಲ, rahul gandhi ಬರಲಿಲ್ಲ, ಹಾಗೇನೆ ನೆಹರು ಕುಟುಂಬ, ಗಾಂಧಿ ಕುಟುಂಬ ಬರಲಿಲ್ಲ, ಅದನ್ನ ನಂಬಿಕೊಂಡು ಕಾಂಗ್ರೆಸ್ನವರು ಬರಲಿಲ್ಲ, mallikarjun kharge ಅವರು ಬರಲಿಲ್ಲ. ಇದು ದೇಶದ ಬಹುಸಂಖ್ಯಾತ ಹಿಂದೂ ವರ್ಗಕ್ಕೆ ಮಾಡಿದಂಥ ಅವಮಾನ ಅಂತ bjp ಬಿಂಬಿಸುತ್ತೆ. ಇದರಿಂದಾಗಿ ದೊಡ್ಡ ಹೇಗೆ ಬಹುಸಂಖ್ಯಾತ ವರ್ಗ ಹಿಂದೂಗಳನ್ನ ತಾನು ಮೆಚ್ಚಿಸಿ ಓಲೈಸಿ bjp ಗೆದ್ಕೊಂಬರ್ತಾ ಇದೆಯೋ, ಮುಂದಿನ ಚುನಾವಣೆಗೆ ಮತ್ತೊಮ್ಮೆ ಅದು ರಿಪೀಟ್ ಆಗುವಂಥ ಸಾಧ್ಯತೆ ಇದೆ. ಇದು ಅದಕ್ಕೆ ಹೇಳಿದ್ದು ಕಾಂಗ್ರೆಸ್ಗೆ ಕಿಕ್ಕು, bjp ಗೆ ಸ್ಟಾರ್ಟು, ಕಿಕ್ ಸ್ಟಾರ್ಟ್ ಆಗುತ್ತೆ January ಇಪ್ಪತ್ತೆರಡು. ಈ ದಿನ ಏನು ಮಾಡಬೇಕು ಅಂತ ಎಲ್ಲರೂ ತಲೆ ಕೆಡಿಸ್ಕೋತಾ ಇದ್ದಾರೆ. ಇನ್ನು bjp ಅಂತೂ ಭರ್ಜರಿಯಾಗಿ ಕಿಕ್ ಸ್ಟಾರ್ಟ್ ಮಾಡೋದಕ್ಕೆ ಪ್ಲಾನ್ ಮಾಡ್ಕೊಂಡಿದೆ. ಯಾಕಂದರೆ ದೇಶದ ಎಲ್ಲ ರಾಜ್ಯಗಳ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳಿಗೆ bjp ಈಗಾಗಲೇ ಆಹ್ವಾನವನ್ನು ಕೊಟ್ಟಿದೆ. ನಮ್ಮ karnataka ದಲ್ಲಿ ಕೂಡ ಎಲ್ಲ ದೊಡ್ಡ ದೊಡ್ಡ ಮಠ ಮಾನ್ಯಗಳ ಸ್ವಾಮೀಜಿಗಳಿಗೆ, ಮಠಮಾನ್ಯಗಳ ಮುಖ್ಯಸ್ಥರಿಗೆ ಆಹ್ವಾನ ಕೊಟ್ಟಿದೆ. ಅದು ಆದಿಚುಂಚನಗಿರಿ ಮಠ ಆಗಿರ್ಬೋದು, ಅಥವಾ ಸಿದ್ಧಗಂಗಾ ಮಠ ಆಗಿರ್ಬೋದು, ಸುತ್ತೂರು ಮಠ ಆಗಿರ್ಬೋದು, ಬೇರೆ ಬೇರೆ ಮಠ ಮಾನ್ಯಗಳ ಮುಖ್ಯಸ್ಥರುಗಳಿಗೆ ಆಹ್ವಾನ ಕೊಟ್ಟಿದೆ, ಸ್ವಾಮೀಜಿಗಳಿಗೆ ಆಹ್ವಾನವನ್ನು ಕೊಟ್ಟಿದೆ.
ಉಡುಪಿ ಕೃಷ್ಣ ಮಠದ ಎಲ್ರಿಗೂ ಅವರು ಈಗಾಗಲೇ ರಾಮನ ಇದರಲ್ಲಿ ಕೂಡ ಇದ್ದಾರೆ, ರಾಮ್ಲಲ್ಲಾ ಆ ಒಂದು ಗ್ರೂಪಲ್ಲಿ ಇದ್ದಾರೆ. ಸೊ ಎಲ್ಲ ರೀತಿಯ ಮಠಮಾನ್ಯಗಳವರಿಗೆ, ಹಾಗೆಯೇ ಸಿನಿಮಾ ಸೆಲೆಬ್ರಿಟಿಗಳಿಗೆ, ಹಾಗೆ ರಾಜಕೀಯದಲ್ಲಿರುವಂಥ ದೊಡ್ಡ ದೊಡ್ಡ ಗಣ್ಯರಿಗೆ, ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಆಗಲೇ ಆಹ್ವಾನ ಕೊಟ್ಟಿದ್ದಾಯಿತು. ಅವರು ಮಿತ್ರ ಪಕ್ಷ bjp ಜೊತೆ ಸೇರ್ಕೊಂಡಿದ್ದಾರೆ ಕೂಡ. ಇನ್ನು ಕ್ರಿಕೆಟ್ ಆಟಗಾರರಿಗೆ ಹಾಗೆ ಸಿನಿಮಾ ಸೆಲೆಬ್ರಿಟಿಗಳಿಗೆ ಈಗಾಗಲೇ ರಿಷಬ್ ಶೆಟ್ಟಿ ಅವರಿಗೆ ಆಹ್ವಾನ ಬಂದಿದೆ ಅನ್ನುವಂಥ ಮಾಹಿತಿ ಇದೆ, ಅಧಿಕೃತ ಗೊತ್ತಿಲ್ಲ. ರಾಕಿಂಗ್ ಸ್ಟಾರ್ ಯಶ್ ಅವರಿಗೆ ಕೂಡ ಆಹ್ವಾನ ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಎಷ್ಟರ ಮಟ್ಟಿಗೆ ಅನ್ನೋದು ಅವರು ಖಚಿತಪಡಿಸಬೇಕು. ಆದರೆ January ಇಪ್ಪತ್ತೆರಡು ದೇಶದ ಎಲ್ಲ ರಾಜ್ಯಗಳ ಪ್ರಮುಖ ವ್ಯಕ್ತಿಗಳನ್ನು ಒಂದು ವೇದಿಕೆಯಲ್ಲಿ ನೋಡುವಂತಹ, ಏನು ಉತ್ತರ ಪ್ರದೇಶದ Ayodhya ಯಲ್ಲಿ ನೋಡುವಂಥ ಕಾರ್ಯಕ್ರಮ ಆಗುತ್ತೆ. ಇದರ ಜೊತೆಗೆ bjp ಈಗಾಗಲೇ ರೈಲ್ವೆ ನಿಲ್ದಾಣವನ್ನು ವಾಲ್ಮೀಕಿ ಹೆಸರಿನಲ್ಲಿ ಮಾಡಬೇಕು ಅಂತ ನಿರ್ಧಾರ ಮಾಡಿದೆ. ಜೊತೆಗೆ ಅಲ್ಲಿ ಏರ್ಪೋರ್ಟನ್ನು ವಾಲ್ಮೀಕಿ ಹೆಸರಿನಲ್ಲಿ ರೈಲ್ವೆ ನಿಲ್ದಾಣ ಕೂಡ ಮಾಡ್ತಾ ಇದೆ. ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಒಂದಿಡೀ ಅಂದರೆ ಜನವರಿ ಇಪ್ಪತ್ತೆರಡಕ್ಕೆ ಸ್ಟಾರ್ಟ್ ಆದರೆ ಫೆಬ್ರವರಿ ಮಾರ್ಚ್ವರೆಗೂ ಕೂಡ ಆ Ayodhya ಯ ರಾಮ ಮಂದಿರದ ಹೀಟ್, ಅದರ ಒಂದು ಜನರ ಮನಸ್ಸಲ್ಲಿ ಉಳ್ಕೊಳ್ಳುವಂತಹ, ಅಲ್ಲಿಗೆ ಜನ ನಿರಂತರವಾಗಿ ಅಯ್ಯೋ Ayodhya ಉದ್ಘಾಟನೆ ಆಗಿದೆ, ram mandir ಹೇಗಿದೆ ನೋಡಬೇಕು ಅಂತೇಳಿ ಜನ ಆ ಕಡೆ ಪ್ರವಾಸ ಮಾಡೋದಕ್ಕೆ ಕೂಡ ಹೀಗೆ ಮಾಡುವ ಮುಖಾಂತರ ಜನರನ್ನ bjp ತನ್ನತ್ತ ಸೆಳ್ಕೊಳ್ಳುವಂತಹ ಸ್ಟಾರ್ಟನ್ನು ಜನವರಿ ಇಪ್ಪತ್ತೆರಡಕ್ಕೆ ಮಾಡುತ್ತೆ. ಇದು congress ಇದಕ್ಕೆ ಹೇಗೆ ತಡೆ ಒಡ್ಡುತ್ತೆ ಅಥವಾ I N D I A ಮಿತ್ರಕೂಟಗಳು ಆ ಪಕ್ಷಗಳು ಹೇಗೆ ತಡೆ ಒಡ್ತವೆ ಅನ್ನುವಂಥದ್ದು ನೋಡಬೇಕು. ಇದು ಬಹಳ ದೊಡ್ಡ ಹೊಡೆತ, ಬಿಗ್ ಒಂದು ಏನು ಶಾಕ್ ಶಾಕ್ ಅನ್ನೋದಕ್ಕಿಂತ bjp ಯ ಬಿಗ್ ಸ್ಟ್ರಾಟಜಿ ಅಂತ ಅಂದ್ಕೊಂಡ್ರು ತಪ್ಪಲ್ಲ. ಇದು ram mandir ಉದ್ಘಾಟನೆ ಸಹಜವಾಗಿ ಕೋರ್ಟ್ನ ತೀರ್ಪು ಬಂತು, ಆಮೇಲೆ ಉದ್ಘಾಟನೆ ಕೆಲಸ ಶುರು ಮಾಡಿದ್ರು, ಅದು ಈ ವೇಳೆಗೆ ಉದ್ಘಾಟನೆ ಆಗ್ತಾ ಇದೆ. ಅದರಲ್ಲಿ ಏನು bjp ಬೇಕಂತಾನೆ ಮಾಡಲಿಲ್ಲ, ಆ ಸಂದರ್ಭಕ್ಕೆ ಅದು ಬಂದಿದೆ, ಅದು bjp ಮಾಡಿದ ಕೆಲಸ ಆಗಿದ್ರಿಂದ, ಸೊ ಆ ಸರ್ಕಾರ bjp ಸರ್ಕಾರ ಆಗಿರೋದ್ರಿಂದ ಅದು ಮಾಡಿರುವಂಥ ಲಾಭವನ್ನು ಪಡ್ಕೋತಾ ಇದೆ, ಅದರಲ್ಲೇನು ಅನ್ನುವಂಥದ್ದು ಮತ್ತೊಂದು ಕಡೆ. ಒಟ್ಟಾರೆ ಇದಕ್ಕೆ ವಿರೋಧಿ ಕೂಟ, ವಿರೋಧಿ ಪಕ್ಷಗಳು ಹೇಗೆ ಉತ್ತರ ಕೊಡ್ತವೆ, ಹೇಗೆ ಇದನ್ನ ತಡೀತವೆ ಅಂದರೆ ತಮ್ಮೇಲೆ ಆಗ್ತಾ ಇರುವಂಥ ಒಂದು ಥರದ ಪರೋಕ್ಷವಾದಂಥ ದಾಳಿ, ಬಹುಸಂಖ್ಯಾತ ಹಿಂದೂಗಳ ಏನು ಶ್ರದ್ಧಾ ಕೇಂದ್ರ, ಸಾವಿರ ನೂರಾರು ವರ್ಷಗಳ ಕನಸು Ayodhya ಗೆ ಹೋಗದೆ ಇರ್ತಾರ, ಹೋಗ್ತಾರ, ಈ ಕುತೂಹಲವಂತೂ ಎಲ್ಲರಲ್ಲೂ ಉಳ್ಕೊಂಡಿದೆ. ಗೊತ್ತಿಲ್ಲ, ಈ ಉತ್ತರಕ್ಕಾಗಿ ಜನವರಿ ಇಪ್ಪತ್ತೆರಡರವರೆಗೂ ನಾವು ಕಾಯಬೇಕು. ಇಲ್ಲ ಬರುವ ದಿನಗಳಲ್ಲಿ ಇದರ ಕುರಿತಂತ ಹೆಚ್ಚಿನ ಅಪ್ಡೇಟ್ ಸಿಗ್ಬೋದು, ನಾವು ನಿಮಗೆ ಕೊಡ್ತಾ ಇರ್ತೀವಿ. ಸದಾ ನೋಡ್ತಾ ಇರಿ oneindia Kannada.